ನಮ್ಮ ದೇಹ ಆರೋಗ್ಯವಾಗಿರಬೇಕು ಅಂದರೆ, ನಾವು ಸರಿಯಾಗಿ ಆರೋಗ್ಯವಾಗಿ ನಡೆದಾಡಬೇಕು ಅಂತಾದರೆ ದೇಹದ ಎಲ್ಲ ಅಂಗಗಳು ಸರಿಯಾಗಿ ಕೆಲಸ ಮಾಡಬೇಕು. ಅದೇ ರೀತಿ ಒಂದು ಸಂಸ್ಥೆ ಆರೋಗ್ಯವಾಗಿ ನಡಿಬೇಕು ಅಂದರೆ ಕಂಪನಿಯ ಕಾಂಪ್ಲಯನ್ಸ್ ಕೂಡ ಸರಿಯಾಗಿರಬೇಕು. ರೈತ ಉತ್ಪಾದಕ ಕಂಪನಿಯ ಕಾಂಪ್ಲಯನ್ಸ್ ಮತ್ತು ರಚನೆ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಎಲ್ಲ FPOಗಳು ಈ ಭಾರತದಲ್ಲಿ ಎಷ್ಟು ರಿಜಿಸ್ಟರ್ ಆಗಿದ್ದಾವೆ, 99% FPOಗಳು ರಿಜಿಸ್ಟರ್ ಆಗಿರುವಂಥದ್ದು ಕಂಪನೀಸ್ ಆ್ಯಕ್ಟ್ 2013, ಕಂಪನಿ ಕಾಯ್ದೆ 2013. ಇದರ ಅಡಿಯಲ್ಲಿ ಕಂಪನಿಗಳು ಕಾರ್ಯಚಟುವಟಿಕೆಗಳನ್ನು ನಡೆಸಬೇಕಾಗತ್ತೆ ಮತ್ತು ಆ್ಯನ್ಯುವಲ್ ಕಂಪ್ಲೈನ್ಸ್ಗಳನ್ನು ಮಾಡಬೇಕಾಗತ್ತೆ. Company Ministry of Corporate Affairs ಅಂಡರಲ್ಲಿ registrar of companies ಅಂತ ಬರ್ತಾರೆ. ಪ್ರತಿ ರಾಜ್ಯಕ್ಕೆ ಒಬ್ಬೊಬ್ಬರು ರಿಜಿಸ್ಟ್ರಾರ್ ಆಫ್ ಕಂಪನೀಸ್ ಇರ್ತಾರೆ. ಅವರಿಗೆ ನೀವು ಕಂಪನಿಯ ಎಲ್ಲ ಆ್ಯನ್ಯುವಲ್ ರಿಟರ್ನ್ಸ್ಗಳು ಅಥವಾ ಏನೇನು ರಿಟರ್ನ್ಸ್ಗಳು ಆಗು ಹೋಗುಗಳ ಕಾಂಪ್ಲಯನ್ಸ್ ಸಲ್ಲಿಕೆಗಳನ್ನು ಆ ಜೂರಿಸ್ಟಿಕ್ಷನ್ ಬರುವಂಥ ಕಂಪನಿ ರಿಜಿಸ್ಟ್ರಾರ್ಗಳಿಗೆ ಸಲ್ಲಿಸಬೇಕಾಗತ್ತೆ. ಸೊ ಈಗ ಕಂಪನಿಯ ನಿರ್ದೇಶಕರು, ಸದಸ್ಯರುಗಳ ಬಗ್ಗೆ ಆಲ್ರೆಡಿ ನಿಮಗೆ ಮಾಹಿತಿ ಇರುವಂಥದ್ದು. ಮಿನಿಮಮ್ 5 ಜನ ಡೈರೆಕ್ಟರ್ ಇರಬೇಕು, ಮ್ಯಾಕ್ಸಿಮಮ್ 15 ಜನ ಡೈರೆಕ್ಟರ್ಗಳನ್ನು ಕಂಪನಿ ಹೊಂದಿರಬೇಕು. ಮತ್ತು ಕಂಪನಿಯ ಸದಸ್ಯರಾಗಲಿಕ್ಕೆ ಎಲಿಜಿಬಲ್ ಅಂದರೆ ಅವರು ಫಾರ್ಮರ್ ಆಗಿರಬೇಕು ಅಥವಾ ಪ್ರೊಡ್ಯೂಸರ್ ಆಗಿರಬೇಕು. ಫಾರ್ಮರ್ಗೆ ಮತ್ತು ಪ್ರೊಡ್ಯೂಸರ್ಗೆ ಏನು ಡಿಫ್ರೆನ್ಸ್ ಅಂದರೆ, ಫಾರ್ಮರ್ ಒಂದು ಸೀಮಿತ ವ್ಯಾಖ್ಯಾನಕ್ಕೊಳಪಡ್ತಾರೆ, ಪ್ರೊಡ್ಯೂಸರ್ ಅನ್ನೋದು ವ್ಯಾಖ್ಯಾನ ದೊಡ್ಡದದು. ಅಂದರೆ ಕೃಷಿಯಾದರೂ ಮಾಡ್ಬೋದು, ಕೃಷಿಯೇತರ ಚಟುವಟಿಕೆಯಾಗಿ Horticulture ಆಗಿರ್ಬೋದು, ಸಿರಿಕಲ್ಚರ್ ಆಗಿರ್ಬೋದು, ಪೌಲ್ಟ್ರಿ ಆಗಿರ್ಬೋದು, ಶೀಪ್ ಕುರಿ ಸಾಕಾಣಿಕೆ, ಈ ಥರ ಎಲ್ಲ ಇದರಲ್ಲೂ ಒಳಪಡುವಂಥ ವ್ಯಾಖ್ಯಾನ ಪ್ರೈಮರಿ ಪ್ರೊಡ್ಯೂಸರ್ ಅಂತ. ಸದಸ್ಯರಾಗಲಿಕ್ಕೆ ಮೇನ್ ಎಲಿಜಿಬಿಲಿಟಿ ಅವರು ಪ್ರೈಮರಿ ಪ್ರೊಡ್ಯೂಸರ್ ಆಗಿರಬೇಕು. ಕಂಪನಿ ಕಡ್ಡಾಯವಾಗಿ ಒಬ್ಬ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯನ್ನು ಹೊಂದಿರಲೇಬೇಕು. ಅದು ಅಧಿಕಾರವನ್ನು ಬೋರ್ಡ್ ಆಫ್ ಡೈರೆಕ್ಟರ್ಗಳಿಗೆ ಕೊಟ್ಟಿರ್ತಾರೆ. ಅವರು ಕಂಪನಿಗೆ ಯಾರು ಸೂಕ್ತ ಅನ್ನುವಂಥ ಕ್ಯಾಂಡಿಡೇಟನ್ನು ಅಥವಾ ಪರ್ಸನನ್ನು ಆಯ್ಕೆ ಮಾಡಿ ಅವರನ್ನು CEO ಆಗಿ ಅಪಾಯಿಂಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಮೆಮೊರಂಡಮ್ ಆಫ್ ಅಸೋಸಿಯೇಷನ್ ಮತ್ತು ಆರ್ಟಿಕಲ್ಸ್ ಆಫ್ ಅಸೋಸಿಯೇಷನ್. ಎಲ್ಲ FPOಗಳನ್ನು ನೋಡ್ತಾ ಇದ್ದೀವಿ. ಅವರ ಕಂಪನಿಯ MOA ಮತ್ತು AOA ಬಗ್ಗೆ ಅವರಿಗೆ ತಿಳುವಳಿಕೆ ಇರುವುದಿಲ್ಲ. ನಿಮ್ಮ ಕಂಪನಿಯ ರಚನೆ ಹೇಗೆ ನಡೆಸಬೇಕು ಅನ್ನೋದನ್ನು MOA ಮತ್ತು AOAದಲ್ಲಿ ವಿವರವಾಗಿ ಬರೆದಿರಲಾಗುತ್ತೆ. ಒಂದು ಡೈರೆಕ್ಟರ್ನ ಅಪಾಯಿಂಟ್ಮೆಂಟ್ ಮಾಡಬೇಕು, ಡೈರೆಕ್ಟರ್ಗಳನ್ನು ಕ್ವಾಲಿಫಿಕೇಷನ್ ಏನು, CEO qualification ಏನು, ಡೈರೆಕ್ಟರ್ಗಳ ಅವಧಿಗಳೆಷ್ಟು, ಬೋನಸ್ ಯಾವ ಥರ ಕೊಡಬೇಕಾಗತ್ತೆ, ಜನರಲ್ ರಿಸರ್ವ್ಸ್ ಯಾವ ಥರ ಕ್ರಿಯೇಟ್ ಮಾಡಬೇಕಾಗತ್ತೆ, ಈ ಥರ ಪ್ರತಿಯೊಂದು ಕಂಪನಿಯ ಕಾಂಪ್ಲಯನ್ಸ್ ಕಾನೂನು ಅನುಸರಣೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು AOA ಮತ್ತು MOAಗಳಲ್ಲಿ ಹಾಕಿರ್ತಾರೆ. ರೈತರಿಗೆ ಅರ್ಥ ಆಗೋ ಥರ MOA AOAಗಳನ್ನು ರಚನೆ ಮಾಡಿಕೊಡಿ. ಏನಕ್ಕಂದರೆ ಅವರಿಗೆ ಆಂಗ್ಲ ಭಾಷೆಯಲ್ಲಿದ್ದರೆ ಎಷ್ಟೋ ಜನರಿಗೆ ಅರ್ಥ ಆಗಲ್ಲ, ಓದೋಕ್ಕಾಗಲ್ಲ.
ದಯವಿಟ್ಟು ಅದನ್ನು ಒಂದು ಈ ಮೂಲಕ ನಾನು ಮತ್ತೊಂದು ಸಲ ರಿಕ್ವೆಸ್ಟ್ ಮಾಡ್ತೀನಿ, ಅವರಿಗೆ ಟ್ರಾನ್ಸ್ಲೇಷನ್ ಒಂದು ಫೆಸಿಲಿಟಿಯನ್ನು ಕೊಡಿ, MOA AOAಗಳನ್ನು ಅರ್ಥ ಮಾಡ್ಕೋ ಹಾಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡಿ ಅನ್ನೋದನ್ನು ನಾನು ಕೇಳ್ತೀನಿ. ಬೈಲಾ ಅದರ ರೂಲ್ಸನ್ನು ತಪ್ಪಿ ನೀವೇನಾದರೂ ನಡೆದ್ರೆ ನಾಳೆಯ ದಿನ ಅಲ್ಲಿ ನಿರ್ದೇಶಕ ಸ್ಥಾನದಲ್ಲಿ ಯಾರಿರ್ತಾರೆ ಅಥವಾ CEO ಸ್ಥಾನದಲ್ಲಿ ಯಾರಿರ್ತಾರೆ ಅವರೇ ನೇರ ಹೊಣೆಗಾರರಾಗ್ತಾರೆ. ಅದಕ್ಕೆ ದಯವಿಟ್ಟು ನಿಮ್ಮ ಕಂಪನಿಯ ಬೈಲಾಗಳನ್ನು ಅರ್ಥ ಮಾಡ್ಕೊಳ್ಳಿ. FPOದಲ್ಲಿ ಇಕ್ವಿಟಿ ಶೇರ್ ಮಾತ್ರ ಇರುವಂಥದ್ದು. ನಿಮ್ಮ ಷೇರು ಬಂಡವಾಳ ಇಕ್ವಿಟಿ ಶೇರ್ಸ್. ನೀವೇನು ರೈತರಿಂದ ಅಥವಾ ಪ್ರೈಮರಿ ಪ್ರೊಡ್ಯೂಸರ್ಸಿಂದ ಮೆಂಬರ್ಸಿಂದ ಕಲೆಕ್ಟ್ ಮಾಡ್ತೀರಲ್ಲ, ಅದು ಷೇರು ಬಂಡವಾಳ ಅಂತ ಕನ್ಸಿಡರ್ ಆಗುತ್ತೆ. ಅದನ್ನು ನೀವು ಕಲೆಕ್ಟ್ ಮಾಡಿದ ನಂತರ ನಿರ್ದಿಷ್ಟ ಸಮಯಕ್ಕೆ ಅದನ್ನು ಅಲಾಟ್ಮೆಂಟ್ ಕೂಡ ಮಾಡಬೇಕಾಗತ್ತೆ. ಬ್ಯಾಂಕಿಗೆ ಜಮಾ ಮಾಡಿದ ನಂತರ ಅದನ್ನು ಕಡ್ಡಾಯವಾಗಿ MCA ಅಥವಾ ROCಗೆ ರಿಟರ್ನನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಯಾರಿಂದ ಹಣವನ್ನು ತೆಗೆದುಕೊಂಡ್ರಿ ಅವರ ಸಂಪೂರ್ಣ ವಿವರಗಳೊಂದಿಗೆ ಅಲಾಟ್ಮೆಂಟ್ ಮಾಡಿದ 30 ದಿನಗಳ ಒಳಗಾಗಿ ಕಂಪನಿ ಕಾಯ್ದೆಯ ಪ್ರಕಾರ ನೀವು ರಿಟರ್ನನ್ನು ಸಬ್ಮಿಟ್ ಮಾಡದೇ ಹೊರತು ಆ ಹಣವನ್ನು ಯುಟಿಲೈಸ್ ಮಾಡೋ ಆಗಿಲ್ಲ, ಅಂದರೆ ಉಪಯೋಗಿಸೋ ಆಗಿಲ್ಲ. ಅಲಾಟ್ಮೆಂಟ್ ಆದ ತಕ್ಷಣ ನಾನು ಷೇರುದಾರ ಆಗಿದೆ ಅಂತ ಪುರಾವೆ ಅಂದ್ರೇನು, ಪ್ರೈಮರಿ ಎವಿಡೆನ್ಸ್ ಅಂದರೆ ಷೇರು ಅಲಾಟ್ಮೆಂಟ್ ಆದ 2 ತಿಂಗಳ ಒಳಗಡೆ ನೀವು ಷೇರು ಪ್ರಮಾಣ ಪತ್ರವನ್ನು ನಿರ್ದಿಷ್ಟ ಸದಸ್ಯರಿಗೆ ವಿತರಣೆ ಮಾಡಲೇಬೇಕು. ಇದು ನಿರ್ದೇಶಕರ ಜವಾಬ್ದಾರಿಯಾಗಿರುತ್ತೆ. ಕಂಪ್ನಿ ಅಂತ ಇನ್ಕಾರ್ಪೊರೇಟ್ ಆದಮೇಲೆ, ನೋಂದಾಯಿತ ಆದಮೇಲೆ ನೀವು ಬಿಸ್ನೆಸ್ ಮಾಡಿ ಅಥವಾ ಮಾಡ್ದೇ ಇರಿ, ಕಡ್ಡಾಯವಾಗಿ ಒಂದು ವರ್ಷದಲ್ಲಿ ಒಂದು ಸಲ ಲೆಕ್ಕ ಪರಿಶೋಧನೆ ಆಡಿಟರಿಂದ, ಚಾರ್ಟರ್ಡ್ ಅಕೌಂಟೆಂಟಿಂದ ನೀವು ಇದನ್ನು ಮಾಡಿಸ್ಲೇಬೇಕಾಗತ್ತೆ. ಇದು ಕಡ್ಡಾಯ. ಲೆಕ್ಕ ಪರಿಶೋಧನೆ ಆದಮೇಲೆ ನೀವು ಅದನ್ನು ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗಲ್ಲಿ, ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಂಡಿಸಿ ಸದಸ್ಯರಿಂದ ಅನುಮೋದನೆ ತಗೋಬೇಕಾಗತ್ತೆ. ಇನ್ಕಮ್ ಟ್ಯಾಕ್ಸಲ್ಲಿ ಟ್ಯಾಕ್ಸ್ ಆಡಿಟ್ ಅಂತ ಬರ್ತದೆ, ಅದು ಲಿಮಿಟ್ ಕ್ರಾಸ್ ಆದರೆ ಅದನ್ನು ಮಾಡಬೇಕಾಗತ್ತೆ. ಹೀಗೆ ಲೆಕ್ಕ ಪರಿಶೋಧನೆ ಕಡ್ಡಾಯವಾಗಿರುತ್ತೆ. FPO ರೈತ ಉತ್ಪಾದಕ ಸಂಸ್ಥೆ ಅಂದರೆ ಕಂಪಲ್ಸರಿ ದಾಖಲಾತಿಗಳನ್ನು, ಇಷ್ಟು ದಾಖಲಾತಿಗಳನ್ನು ಹೊಂದಿರಲೇಬೇಕು. ಯಾವುದು ಅಂದರೆ ಸ್ಟ್ಯಾಟ್ಯುಟರಿ ರಿಜಿಸ್ಟರ್ ಅಂತ ನಾವು ಹೇಳ್ತೀವಿ. ನಿರ್ದೇಶಕರ ರಿಜಿಸ್ಟರ್, ಸದಸ್ಯರ ರಿಜಿಸ್ಟರ್ಗಳು ಹಾಗೂ ಲೋನಿಗೆ ಸಂಬಂಧಪಟ್ಟಿರೋಂಥ ರಿಜಿಸ್ಟರ್ಗಳು, ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ರಿಜಿಸ್ಟರ್ಗಳು, ಈ ಥರ ವಿವಿಧ ರಿಜಿಸ್ಟರ್ಗಳು ಬರ್ತದೆ. ಅದನ್ನು ನೀವು ಕಡ್ಡಾಯವಾಗಿ ಮೇಂಟೈನ್ ಮಾಡಲೇಬೇಕು. ಷೇರು ಅಲಾಟ್ಮೆಂಟ್ ಆದ ತಕ್ಷಣ ಅವರು ನಿಮ್ಮ ಸದಸ್ಯರು ಅಂತ ನೋಂದಾವಣೆ ಆಗಬೇಕು. ಹಾಗಾದರೆ ನೀವು ಕಡ್ಡಾಯವಾಗಿ ಸದಸ್ಯರ ರಿಜಿಸ್ಟರ್ಗಳನ್ನು ಅಪ್ಡೇಟ್ ಮಾಡಿಕೊಳ್ಳೇಬೇಕು. ಕಂಪನಿಯ CEO ಮತ್ತು ನಿರ್ದೇಶಕರ ಮೊದಲ ಜವಾಬ್ದಾರಿ. ಇಲ್ಲಾಂದರೆ ಅವರು ಲೀಗಲಿ ನಿಮ್ಮ ಕಂಪನಿಯ ಸದಸ್ಯರು ಅಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಆಸ್ತಿಯ ವಿವರ ಇರ್ಬೋದು, ಅಂದರೆ ಅಸೆಟ್ ರಿಜಿಸ್ಟರ್ಗಳಿರ್ಬೋದು, MOA ಮತ್ತು AOA, ನಾನು ಈಗಾಗಲೇ ಹೇಳಾಗಿದೆ, MOA ಮತ್ತು AOAಗಳನ್ನು ಇಟ್ಕೋಬೇಕಾಗತ್ತೆ. ತಿದ್ದುಪಡಿ ಆದಂತಹ MOA AOAಗಳನ್ನು ಕೂಡ ನೀವು ಕಂಪನಿಯಲ್ಲಿ ಒರಿಜಿನಲ್ ಕಾಪಿಯನ್ನು ಇಟ್ಕೋಬೇಕಾಗತ್ತೆ. ಆದಾಯ ತೆರಿಗೆ ಸಂಬಂಧಿಸಿದಂಥ ದಾಖಲಾತಿಗಳು, ಆಡಿಟ್ ರಿಪೋರ್ಟ್ಗಳು, ಬ್ಯಾಲೆನ್ಸ್ ಶೀಟ್ಗಳು ಅದನ್ನು ಕೂಡ ನೀವು ಕಂಪನಿಯಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಬೇಕಾಗಿರುತ್ತೆ. ಷೇರು ಪತ್ರದ ನಕಲು ಪ್ರತಿಗಳು ಕಂಪನಿಯಲ್ಲಿ ಕಡ್ಡಾಯವಾಗಿ ಇಟ್ಕೋಬೇಕಾಗಿರುತ್ತೆ. ಎಲ್ಲ ಕನ್ಕ್ಲೂಸಿವ್ ಎವಿಡೆನ್ಸ್ ಅಂತ ಹೇಳ್ತೀವಿ, ಮೂಲ ದಾಖಲೆ. ಇವಾಗ ಮುಂದಿನ 3-4 ವರ್ಷ ಅಥವಾ ಮುಂದಿನ ದಿನಗಳಲ್ಲಿ ಯಾರಾದರೂ ಇಂಥ ಸಭೆಯಲ್ಲಿ ಇದು ಈ ಸಂಬಂಧಪಟ್ಟ ರೆಸೊಲ್ಯೂಷನ್ ಪಾಸ್ ಆಗಿತ್ತು ಅಂತ ಆದರೆ ಅದಕ್ಕೆ ಪ್ರೂಫ್ ಕೇಳ್ತಾರೆ. ಆ ಪ್ರೂಫ್ಗೇನು? ನಡವಳಿಗಳು. ಕಡ್ಡಾಯವಾಗಿ ನಡವಳಿಗಳನ್ನು ಮೀಟಿಂಗಾಗಿ 30 ಡೇಸ್ ಒಳಗಡೆ ಬರೀಬೇಕು ಅಥವಾ ಟೈಪ್ ಮಾಡಿ ಪ್ರಿಂಟ್ ಮಾಡಿ ಆ ಸಭೆಯ ಅಧ್ಯಕ್ಷರು ಯಾರಿರ್ತಾರೆ ಆ ಅಧ್ಯಕ್ಷರಿಂದ ಅದಕ್ಕೆ ಸಿಗ್ನೇಚರನ್ನು ತಗೋಬೇಕಾಗತ್ತೆ. ಅದೇ ರೀತಿ ಸದಸ್ಯರ ನಡವಳಿಗೆಗೂ ಕೂಡ 30 ದಿನಗಳ ಒಳಗಡೆ ಅದಕ್ಕೆ ಸಿಗ್ನೇಚರ್ ತಗೋಬೇಕಾಗತ್ತೆ. ತುಂಬ FPOಗಳು ತಮ್ಮ ರಿಜಿಸ್ಟರ್ ಆಫೀಸ್ಗಳನ್ನು ಹಳ್ಳಿಯಿಂದ ಸಿಟಿಗೆ ಶಿಫ್ಟ್ ಮಾಡಿರ್ತಾರೆ. ನಮಗೆ ಬಿಸ್ನೆಸ್ ಆಪರ್ಚುನಿಟಿ ಹಳ್ಳಿಲಿ ಕಡಿಮೆ, ಟೌನಲ್ಲಿ ಅಥವಾ ಸಿಟಿಯಲ್ಲಿ ಜಾಸ್ತಿ ಇದೆ ಅಂತ. ಕಡ್ಡಾಯವಾಗಿ FPOಗಳು ತಮ್ಮ ರಿಜಿಸ್ಟರ್ ಆಫೀಸನ್ನು, ಮೂಲ ನೋಂದಾಯಿತ ಕಚೇರಿಯನ್ನು ಸ್ಥಳಾಂತರಿಸಿದಾಗ ಕಡ್ಡಾಯವಾಗಿ INC 22 form ಮುಖಾಂತರ ROCಗೆ ಸಬ್ಮಿಟ್ ಮಾಡಲೇಬೇಕಾಗತ್ತೆ. ಹಾಗೆ ಕಂಪನಿ ಪ್ರಾರಂಭ ಆಗಿ 180 ದಿನಗಳ ಒಳಗಡೆ ಕಂಪನಿ ಕಮೆನ್ಸ್ಮೆಂಟ್ ಆಫ್ ಬಿಸ್ನೆಸ್ ಅನ್ನೋ ಫಾರ್ಮನ್ನು ಫೈಲ್ ಮಾಡಬೇಕಾಗತ್ತೆ. ಅದಕ್ಕೆ ಕಂಪನಿಯ MOAಯಲ್ಲಿ 10 ಜನ ಸಬ್ಸ್ಕ್ರೈಬರ್ ಆಗಿರ್ತಾರೆ. ಆ ಸಬ್ಸ್ಕ್ರೈಬರ್ಸು ಸದಸ್ಯರು ಕಡ್ಡಾಯವಾಗಿ ಅಮೌಂಟನ್ನು, ಷೇರು ಮೊತ್ತವನ್ನು ಬ್ಯಾಂಕಿಗೆ ಜಮಾ ಮಾಡಿ ಆ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಅಟ್ಯಾಚ್ ಮಾಡಿ ಫೈಲ್ ಮಾಡಬೇಕಾಗತ್ತೆ. ಹಾಗೂ ನಿರ್ದೇಶಕರ ಅಪಾಯಿಂಟ್ಮೆಂಟ್ ಅಂತ ಏನು ಹೇಳ್ತೀವಿ, CEO ಅಪಾಯಿಂಟ್ಮೆಂಟನ್ನು, ಅದನ್ನು ಕೂಡ DR 12 form DR 12 ಮುಖಾಂತರ 30 ದಿನಗಳ ಒಳಗಡೆ ROCಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಆಡಿಟರ್ ಅಪಾಯಿಂಟ್ಮೆಂಟನ್ನು ADT 1 form ಮುಖಾಂತರ AGM ಆಗಿ ಅಪಾಯಿಂಟ್ಮೆಂಟ್ ಆಗಿ 15 ದಿನಗಳ ಒಳಗಡೆ ಫೈಲ್ ಮಾಡಬೇಕಾಗತ್ತೆ. ಫಾರ್ಮ್ PAS 3 ಅಂತ ಹೇಳ್ತೀವಿ, ಶೇರ್ ಅಲಾಟ್ಮೆಂಟ್, ಅದನ್ನು ಕೂಡ ಅಲಾಟ್ಮೆಂಟ್ ಆಗಿ 30 ದಿನಗಳ ಒಳಗಡೆ ಫಾರ್ಮ್ ಪಾಸ್ 3ಯನ್ನು ಫೈಲ್ ಮಾಡಬೇಕಾಗತ್ತೆ. AOC 4 form ಅನ್ನೋದು ಕಂಪನಿ ಆಡಿಟ್ ಆಗಿ ಕಂಪನಿಯ ಬ್ಯಾಲೆನ್ಸ್ ಶೀಟನ್ನು ಫೈಲ್ ಮಾಡುವಂಥದ್ದು. MGT 7 ಅನ್ನೋದು ವಾರ್ಷಿಕ ವರದಿಯನ್ನು ಸಬ್ಮಿಟ್ ಮಾಡುವಂಥದ್ದು. ಕಂಪನಿಯ ಆ್ಯನ್ಯುವಲ್ ಜನರಲ್ ಮೀಟಿಂಗನ್ನು ಕಂಪನಿ ಫೈನಾನ್ಷಿಯಲ್ ಇಯರ್ ಮಾರ್ಚ್ ಮುಗಿಯುತ್ತಲ್ವ, 6 ತಿಂಗಳ ಒಳಗಡೆ ಅಂದರೆ ಸೆಪ್ಟೆಂಬರ್ 30ರೊಳಗಡೆ AGM ಅನ್ನು ಮಾಡಬೇಕು. AGM ಆಗಿ 30 ದಿನಗಳ ಒಳಗಡೆ AOC 4 ಫಾರ್ಮನ್ನು ಫೈಲ್ ಮಾಡಬೇಕು, ಬ್ಯಾಲೆನ್ಸ್ ಶೀಟನ್ನು. 60 ದಿನಗಳ ಒಳಗಡೆ MGT 7 ಫಾರ್ಮನ್ನು ಫೈಲ್ ಮಾಡಬೇಕು. ಮಾಡಿಲ್ಲ ಅಂದರೆ ಡ್ಯೂ ಡೇಟ್ ಮುಗಿದ ನಂತರ, 30 ದಿನಗಳ ಮುಗಿದ ನಂತರ ಪ್ರತಿ ಫಾರ್ಮಿಗೆ 100 ರೂಪಾಯಿಯಂತೆ ಪೆನಾಲ್ಟಿಯನ್ನು ಹಾಕ್ತಾರೆ. ಅದಕ್ಕೆ ಲಿಮಿಟ್ ಇಲ್ಲ. ಸಿಸ್ಟಮ್ ಜನರೇಟ್ ಆಗಿರೋದ್ರಿಂದ ರೈತ ಉತ್ಪಾದಕ ಕಂಪನಿ ಅಂತ ಇದರಲ್ಲಿ ಯಾವುದೇ ವಿನಾಯಿತಿ ಇಲ್ಲ. ದಯವಿಟ್ಟು ನಿಮ್ಮ ಕನ್ಸಲ್ಟೆಂಟ್ ಜೊತೆ ನಿರಂತರ ಸಂಪರ್ಕದಲ್ಲಿರಿ ಹಾಗೂ ಆಡಿಟ್ ಮತ್ತು ಈ ಫೈಲಿಂಗ್ಗಳ ಬಗ್ಗೆ ಗಮನ ಹರಿಸ್ತಾ ಇರಿ. ಇಲ್ಲ ಅಂದರೆ ಈ ಪೆನಾಲ್ಟಿ ಕಟ್ಟುವುದರ ಜೊತೆಗೆ ನಿರ್ದೇಶಕರು ಕೂಡ ನೇರ ಜವಾಬ್ದಾರಿ ಆಗ್ತೀರಾ. ಕಂಪನಿ ಕಾಯ್ದೆ ರಿಲೇಟೆಡ್ ಆಗಿ ಕಾಮನ್ ಮಿಸ್ಟೇಕ್ಗಳು ಏನೇನು ಮಾಡ್ತಾರೆ ಅಂತ ಬೇಸಿಕ್ ಆಗಿ ಕಂಪನಿಯ ನೇಮ್ ಬೋರ್ಡ್ಗಳೇ ಇರಲ್ಲ. ಸರಿಯಾದ ನೇಮ್ ಬೋರ್ಡ್ಗಳನ್ನು ಅಳವಡಿಸಬೇಕು. ನೇಮ್ ಬೋರ್ಡಲ್ಲಿ ಕಡ್ಡಾಯವಾಗಿ ಕಂಪನಿಯ ನೇಮ್ ಮತ್ತು ಸಿನ್ ನಂಬರು, GST number, ಸಂಪೂರ್ಣ ವಿಳಾಸ ಇರಲೇಬೇಕು. ಷೇರು ಬಂಡವಾಳ ಸಂಗ್ರಹಗೊಂಡ ಮೊತ್ತ ಏನು ಕ್ಯಾಶಲ್ಲಿ ಕಲೆಕ್ಟ್ ಮಾಡಿರ್ತೀರಾ ಅದನ್ನು ಬ್ಯಾಂಕಿಗೆ ಸಬ್ಮಿಟ್ ಮಾಡದೇ ಇರೋದು, ಅಥವಾ ಬ್ಯಾಂಕಲ್ಲಿ ಕಲೆಕ್ಟ್ ಮಾಡಿರುವಂಥ ಷೇರು ಬಂಡವಾಳವನ್ನು ಅಲಾಟ್ಮೆಂಟ್ ರಿಟರ್ನ್ ಸಬ್ಮಿಟ್ ಮಾಡದೇ ಇರೋದು, ಆಫೀಸ್ ಬದಲಾವಣೆ ಆದಾಗ ROC ಅಥವಾ GSTಯಲ್ಲಿ ಅದನ್ನು ಅಪ್ಡೇಟ್ ಮಾಡ್ದೇ ಇರುವಂಥದ್ದು, ಕಂಪನಿ ಆ್ಯಕ್ಟ್ ಸಂಬಂಧಪಟ್ಟಿರುವಂಥ ಸದಸ್ಯರ ರಿಜಿಸ್ಟರ್ಗಳು ಅಥವಾ ನಿರ್ದೇಶಕರ ರಿಜಿಸ್ಟರ್ಗಳನ್ನು ಅಪ್ಡೇಟ್ ಮಾಡ್ದೇ ಇರುವಂಥದ್ದು, ಆಡಿಟ್ ಮಾಡ್ದೇ ಇರುವಂಥದ್ದು. ಸಂಸ್ಥೆ ನಡಿಬೇಕು ಅಂದರೆ ಕಂಪನೀಸ್ ಆ್ಯಕ್ಟ್ ಕಂಪ್ಲಯನ್ಸ್ ಕೂಡ ಅವಿಭಾಜ್ಯ ಅಂಗ. ಇದಕ್ಕೆ ನೀವು ನೇರ ಹೊಣೆಗಾರ ಆಗೇ ಇರ್ತೀರ. ಕಾನೂನು ಗೊತ್ತಿಲ್ಲ ಅಂತ ಹೇಳೋದನ್ನು ಎಲ್ಲೂ ಅಕ್ಸೆಪ್ಟ್ ಮಾಡಲ್ಲ. ಏನಕ್ಕೆ ಅಂದರೆ ಅದು ಪಬ್ಲಿಕ್ಲಿ ಅವೈಲೇಬಲ್, ಗೊತ್ತಿರುತ್ತೆ ಎಲ್ಲ ಕಡೆ. ನೀವು ಅದನ್ನು ತಿಳ್ಕೋಬೇಕಾಗತ್ತೆ, ಅದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ.